ನಮಸ್ಕಾರ ವೀಕ್ಷಕರೇ, Drakshi doctor Karnataka Santosh YouTube channel ವತಿಯಿಂದ ತಮಗೆಲ್ಲರಿಗೂ ನಮಸ್ಕಾರಗಳು. ನಾವಿವತ್ತು ಬಂದಿರುವಂಥ ಊರು, ನಮಸ್ಕಾರ ರೀ.
ನಮಸ್ಕಾರ.
ಈ ಊರು ಯಾವ್ದು ರೀ?
ಅಂತರ್ಗಂಗಿರಿ ಸರ್.
ಅಂತರ್ಗಂಗಿ, ಸಿಂದಗಿ ತಾಲೂಕು.
ಸಿಂದಗಿ ತಾಲೂಕು ಅಂತರ್ಗಂಗಿರಿ ಸರ್.
ಹಾಂ ರೀ.
ನಮ್ಮ ಹೆಸರು ಸಂತೋಷ್ ರೀ.
ಹಾಂ ರೀ. ಅಡ್ಡ ಹೆಸರು?
ಅಡ್ಡ ಹೆಸರು ಹತ್ನೂರು ರೀ.
ಸಂತೋಷ್ ಹತ್ನೂರು.
ಸಂತೋಷ್ ಹತ್ನೂರು ರೀ.
ಹಾಂ ರೀ.
ಇದು ಪಡ ನಮ್ಮದು ಸರ್ ಸಂತೋ ಚಿಕ್ಕಲ್ಕಿ ಸಂತೋಷ್ ಸರ್ ಇಟ್ಟಿದ್ದು ನಮ್ಮದು ಒಂದು ನಂಬರ್ ಆಗೈತೆ ರೀ.
ಒಂದು ನಿಮಿಷ.
ಒಂದು ನಂಬರ್ ನಮ್ಗೆ ಪಾ ಇದು ಆಗೈತೆ ರೀ.
ಹಾಂ, ಕೈ
ಇಂಥ ಮೇಸ್ತ್ರಿ ಬೇಕ್ರಿ ನಮ್ಗೆ ಅಂತೇಳಿ ನಾವು ಇಟ್ಕೊಂಡೀವಿ ರೀ.
ಬರೋಬರಿ ಆತ್ರಿ.
ಹ್ಞೂ.
ಈಗ ನಿಮ್ಗೆ ಪ್ರತಿ ವರ್ಷ ಹೆಂಗಿರ್ತೈತಿ ಪ್ಲಾಟ್ನಾಗ ರೀ?
ಪ್ರತಿ ವರ್ಷ ನಮ್ದು ಪಡ ಅಂದ್ರೆ ಹೋದ ವರ್ಷ ಫುಲ್ ಫೇಲ್ ಆಗೀನಿ ರೀ.
ಎದ್ರೊಳಗೆ ಫೇಲ್ ಆಗಿದ್ರಿ?
ಕೊಳೆ ರೋಗನ ಫೇಲ್ ಆಗೀನಿ ರೀ.
ಕೊಳೆ ರೋಗದಾಗ ಫೇಲ್ ಆಗಿದ್ರಿ.
ಕೊಳೆ ಹ್ಞೂ ರೀ ಸರ್.
ಹಾಂ.
ಹಚ್ಚಿ ವರ್ಷ ಮಮ್ಮಿದ್ರ ಫೇಲ್ ಆಗೀನಿ ರೀ.
ಮಮ್ಮಿ ಆಗ್ತಿತ್ತು.
ಹ್ಞೂ ರೀ.
ಹಾಂ. ಈ ಸರ್ತಿ ಹೆಂಗೆ ಅನ್ಸುತ್ತೆ ನಿಮ್ಗೆ ಗೊನೆದು ಗೊನೆ ಸೈಜ್ ಎಷ್ಟೆಷ್ಟು ಆಗ್ಬೋದು ರೀ?
ಈ ವರ್ ಈ ವರ್ಷ ನನಗರೆ ಫುಲ್ ಗೊನಿ ಸೈಜ, ಕಾಳಿನ ಸೈಜ್ ಒಟ್ಟು ನನ್ನ ಫುಲ್ ಟಾಪ್ ಆಗೈತೆ ರೀ.
ಹಾಂ, ಒಂದೊಂದು ಕೆ ಜಿ ಪೌಣ ಕೆ ಜಿ ಅದಾವ ಗೊನಿ.
ಒಂದೊಂದು ಕೆ ಜಿ ಪೌಣ ಕೆ ಜಿ ಮ್ಯಾಗ ಅದಾವೆ ರೀ.
ಅಷ್ಟು ಅಷ್ಟು ಆಕ್ಕವು.
ಹ್ಞೂ, ಅಷ್ಟು ಆತಾವೆ ರೀ.
ಮತ್ತು ನಿಮ್ಗೆ ದಾವಣಿ ಕೊಳೆ ರೋಗ ಈ ಸಲ ಯಾಕೆ ಕಾಡಲಿಲ್ಲ ರೀ?
ದಾವಣಿ ಏನೋ ಕೊಳೆ ರೋಗನೂ ಕಾ ಕೊಳೆ ರೋಗ ಒಟ್ಟ ಕಾಡಿಲ್ಲ ರೀ ಸರ.
ಹಾಂ ರೀ.
ಕೊಳೆ ರೋಗ ಒಟ್ಟ ಕಾಡಿಲ್ಲ ರೀ. ಕೊಳೆ ರೋಗ ಕಾಡ್ತೈತಿ ಅಂತಂದ್ರು ಕೊಳೆ ರೋಗ ನಮ್ಗರೆ ಕಣಿಸೇ ಇಲ್ಲ ರೀ ಒಟ್ಟ.
ಹಾಂ ರೀ.
ಒಟ್ಟ ದಾವಣಿ ಬಂದಿಲ್ಲ, ಬುರಿ ಬಂದಿಲ್ಲ, ಏನೂ ಸನೇಕ ಕಂಡೇ ಇಲ್ಲ ರೀ
ಹಾಂ ರೀ. ಹಾಂ ರೀ.
ಒಟ್ಟ.
ಮತ್ತು ಗೊನೆ ಸಂಖ್ಯೆ ಎಷ್ಟು ಐತೆ ಅನಿಸುತ್ತೆ ನಿಮ್ಗೆ?
ಏ ಗೊಣಿ ಸಂಖ್ಯೆ ಇದೆಲ್ಲ ಚಲೋ ಐತ್ರಿ ಸರ್.
ಹ್ಞೂ, ಎಷ್ಟೊಂದು ನೂರ ಇಪ್ಪತ್ತೈತೇನು ರೀ?
ನೂರು ನೂರ ಇಪ್ಪತ್ತೈತೆ ರೀ ಸರ್.
ನೂರು ನೂರ ಇಪ್ಪತ್ತೈತಿ.
ಹ್ಞೂ ರೀ, ನೂರ ಇಪ್ಪತ್ತೈತೆ ರೀ.
ಹ್ಞೂ.
ಸರ್ಕಾರ ಗೊಬ್ಬರ ಅಂತ ಒಟ್ಟ ಯೂಸ್ ಮಾಡಿಲ್ಲ ರೀ ನಾವು.
ಸರ್ಕಾರ ಗೊಬ್ಬರ ಬಳಕೆ ಮಾಡಿಲ್ಲ. ಮತ್ತು ಸೈಜ್ ಪ್ರಪೋಸಲ್ ಒಳಗೆ ಏನು ಬಿಡಿಸಿ ನಿಮಗನ?
ಒಟ್ಟ ನಾವು ಒಟ್ಟು ಕ್ಯಾನ್ಗಳು ಬಿಡ್ಸ್ಯಾರ ರೀ ಅವು.
S P sizer power gold.
S ಹಾಂ, ಎಸ್ ಪಿ ಸೈಜಾರ ಪವರ್ ಗೋಲ್ಡ್ ಬಿಟ್ಟಿವಿ ರೀ.
ನೋಡ್ಬೋದು ವೀಕ್ಷಕರೇ, ಈ ಥರ ಗೊನೆ ಯಾವ ಥರ ಶೈನಿಂಗ್ ಐತಿ ಮತ್ತು ಪ್ಲಾಟ್ ಒಳಗೆ ಹೆಂಗೆ ಗ್ರೀನ್ಸ್ ಐತಿ.
ಒಂದು ಚುಕ್ಕಿ ಇಲ್ಲ. ಮತ್ತು ಔಷಧ ಹೊಡಿ ಮೆಥಡ್, ಔಷಧ ಖರ್ಚು ನಿಮಗೆ ಯಾವ ಥರ, ಎಷ್ಟು ಜೀರೋ ಮೇಂಟೆನೆನ್ಸ್ ಆಗೈತೋ, ಹೈ ಹೈ ಡೋಸ್ ಆಗೈತೋ, ಖರ್ಚು ಹೆಂಗೆ, ಎಷ್ಟು ದಿನಕ್ಕೊಮ್ಮೆ ಹಿಡಿತೀರಿ ಈಗ?
ಹಾಂ, ಜೀರೋ ಮೇ ಜೀರೋ ಮೇಂಟೆನ್ಸ್ ಐತೆ ಸರ್, ಜೀರೋ ಮೇಂಟೆನ್ಸ್. ನಾವೀಗ ಈಗ ವಾರಕ್ಕೊಮ್ಮೆ ಹೊಡ್ಲಾತೀನಿ ರೀ, ಏಳು ದಿನ ಎಂಟು ದಿನಕ್ಕೆ ರೀ ಸರ್.
ಏಳು ದಿನಕ್ಕೊಮ್ಮೆ ಎಂಟು ದಿನಕ್ಕೊಮ್ಮೆ ಹೊಡ್ಯಾತ್ರಿ.
ಹ್ಞೂ ಸರ್.
ಮತ್ತು ನಮ್ಮ ಕನ್ಸಲ್ಟಿಂಗದ ಬಗ್ಗೆ ನೀವು ಎಲ್ಲ ರೈತರಿಗೆ ಹೇಳಕ್ಕೆ ಏನು ಇಷ್ಟಪಡ್ತೀರಿ?
ನಾವು ಕೇಳಿದ್ರೆ ಸರ್ ಸ್ವಲ್ಪ ಸಂತೋಷ್ ಸರ್ ಅಂತವ್ರ ಮೇಸ್ತ್ರಿನೇ ಯಾರು ನಾವು ಇಲ್ಲತ್ತ ನಮ್ಮ ಲೆಕ್ಕದಾಗ ಐತಿ ಸರ್.
ಹೆಂಗೆ ಅನ್ಸತ್ರಿ?
ಹ್ಞೂ ಸರ್, ಅವರು ಚಿಕ್ಕಲ್ಕಿ ಸರ್ ಅಂತ ನಮ್ಗೆ ಲೆಕ್ಕಕ್ಕೆ ನಮ್ಮ ದೇವ್ರು ಸಿಕ್ಕಂಗೆ ಆಗೈತಿ.
ಹಾಂ ಹಾಂ ಪ್ಲಾಟ್ ಒಳಗೆ ಮತ್ತು ಯಾವುದೇ ಥರ ರೋಗ ಬಂದರೂ ಹಾಂ ಕಂಟ್ರೋಲ್.
ಈ ಈ ಕಂಟ್ರೋಲ್ ಆಕ ಸರ್, ಕಂಟ್ರೋಲ್ ಮಾಡ್ತಾರೆ.
ಹಾಂ,
ಬರೀ ಎಂಟು ತಾಸಿನ್ಯಾಗ ಕಂಟ್ರೋಲ್ ಆಗ್ಯಾವ ಸರ್,
ಕೊಳ್ಳೆ ರೋಗ ಬರೋ ಸಿಚುವೇಶನ್ ಅನಿಸ್ತು ಎಂಟು ತಾಸ್ನಾಗ.
ಎಂಟು ತಾಸಿನ್ಯಾಗ ಸರ್.
ಹಾಂ, ಏನು ದಾವಣಿ ಬರಲಿ, ಏನು ಬೇಕಾದ ಬರಲಿ, ಎನಿ ಟೈಮ್ ಕಂಟ್ರೋಲ್.
ಈ ಬೇಕಾದ ಸರ ಬರೀ ಏನು ಒಂದು ಒಂದೇ ಎಲಿ ಮೊನ್ನೆ ಕಂಡತು ಕಂಡದ ಅನ್ನೋದ್ರಾಗೆ ಕಂಟ್ರೋಲ್ ಆಗೈತೆ ಸರ್.
ಹಾಂ, ಹೊಡಮಳೆಯಲ್ಲಿ ಜಾಸ್ತಿ ಸ್ಪ್ರೆಡ್ ಆಗಿಲ್ಲ.
ಎಲ್ಲಿ ಕಾಣಿಸೆ ಎಲ್ಲಿ ಕಾಣಿಸೇ ಇಲ್ಲ ಸರ್, ಎಲ್ಲಿ ಎಲ್ಲಿ.
ಹ್ಞೂ ನೋಡಿ ವೀಕ್ಷಕರೇ, ಪ್ಲಾಟ ಫುಲ್ ಹೆಲ್ದಿ ಐತಿ.
ಹ್ಞೂ
ಆಮ್ಯಾಗ ಗೊನೆಗಳು ನೋಡ್ಬೋದು ನೀವು, ಎಲ್ಲ ಬಾಯಿಗೆ ಲೋಡೆಡ್ ಐತಿ.
ಹೌದು ಸರ್, ಫುಲ್ ಲೋಡ್ ಐತಿ
ಈಗ ಸದ್ಯಕ್ಕೆ ಕಾಳ ಯಾವ ಥರ ಅಂದ್ರೆ ಎಷ್ಟು ಗಟ್ಟಿ ಆಗೈತಿ ನೋಡ್ಬೋದು ನೀವು. ಈ ಥರ ಗಟ್ಟಿ ಫುಲ್ ಹಾರ್ಡ್ನೆಸ್ ಐತಿ, ಫುಲ್ ಹಾರ್ಡ್. ಪವರ್ ಗೋಲ್ಡು ಮತ್ತು ಎಸ್ ಪಿ ಸೈಜರ್ ಯೂಸ್ ಮಾಡ್ಯಾರ ಇವ್ರಿಗೆ.
ಸರಿ ಸರ್.
ಈ ಥರ ಗಟ್ಟಿ ಕ್ವಾಲಿಟಿ ಯಾವ ಥರ ಐತಿ ನೋಡ್ರಿ. ಇದೇ ಥರ ಇವ್ರಿಗೆ ಕೂಡ ಎಲ್ಲ ರೈತರಿಗೆ ಹೇಳಕ್ಕೆ ಏನು ಇಷ್ಟಪಡ್ತೀನಪ್ಪ ಅಂದ್ರೆ, ಇದು ಕೂಡ ನಾನು ಟನ್ನೇಜ್ ಒಳಗೆ ಜಾಸ್ತಿ ಕೊಂಡಿಸ್ಕೊಡ್ತೀನಿ.
ಹ್ಞೂ
ಮೂರು ಕೆ ಜಿ ಎರಡುನೂರು ಗ್ರಾಮಿನವರೆಗೂ, ಒಂದು ಕೆ ಜಿ, ಮೂರು ಕೆ ಜಿ ಮೂರು ಕೆ ಜಿ ಎರಡುನೂರು ಗ್ರಾಮಿನ ಒಳಗೆ ಹಸಿ ಕಾಯಿಯನ್ನು, ಹಸಿ ಮಾಲ ಒಂದು ಕೆ ಜಿ ಮೊಣಕ್ ಆರಾಮ್ ಕುಂಡ್ಸೇ ಕುಂಡಿಸ್ತೀನಿ.
ಕೊಂಡ್ರಸ್ತೇವೆ ಮಾಲ. ಹ್ಞೂ ಕೊ
ಆಮ್ಯಾಗ ಕ್ವಾಲಿಟಿನೂ ನೋಡ್ಬೋದು ನೀವು, ಯಾವ ಥರ ಕ್ವಾಲಿಟಿ ಹೊಲ ಎಲ್ಲ ನೋಡ್ಬೋದು, ಎಷ್ಟು ಥರ ಒಂಥರ ಹೆಂಗೆ ಕ್ವಾಲಿಟಿ ಐತಿ.
ಫುಲ್.
ಕಾಸು ನೋಡ್ರಿ ಎಷ್ಟು ಶೈನಿಂಗ ಸುಪ್ರಿಯರ. ಈ ಥರ ಕ್ವಾಲಿಟಿ ತರೋದ್ರಿಂದ ನಮ್ಗೆ ರೇಟ್ ಸಿಕ್ಕೇ ಸಿಗ್ತೈತಿ. ಆಮೇಲೆ ಎಲ್ಲ ಪ್ರೊಸೀಜರ್ ಡ್ರಿಪ್ ಮುಖಾಂತರ ಆಮ್ಯಾಗ ಮೇಲ್ಗಡೆ ಮಾಡ್ಕೊತ ಹೋದಿವಿ ಅಂದ್ರೆ ನಮ್ಗೆ ಯಾವುದೇ ಥರ ಕಾಳು ಕೆರ್ಚ್ ಕ್ರ್ಯಾಚಸ್ ಆಮ್ಯಾಗ ಇಂಥವು ಯಾವ ಬರಲ್ಲ.
ಹೌದು ಸರ್.
ಹಿಂಗಾಗಿ ಎಲ್ಲ ರೈತರಿಗೆ ಏನು ಹೇಳೋದಪ್ಪ ಅಂದ್ರೆ, ಆದಷ್ಟು ತಾವು ಯೂಸ್ ಮಾಡಿರಿ. ಮುಂದೆ ಬರ್ತಕ್ಕಂಥ ಶುಗರ್ ಸೂಪರ್ ಅಪ್ಟೇಕ್ ಅನ್ನುವಂಥದ್ದು ನಿಮ್ಗೆ ಶುಗರ್ ಜಾಸ್ತಿ ಮಾಡೋಕ್ಕೆ, ಮಮ್ಮಿ ಆಗ್ಲಾರ್ದಂಗೆ ತಡೆಗಟ್ಟೋಕ್ಕೆ ಪ್ರತಿ ಎಕರೆಗೆ ಅದನ್ನು ಮೂರು can use ಮಾಡಬೇಕು.
ಹ್ಞೂ
ಪ್ರತಿ ನೀರಿಗೆ ಐದೈದು ಲೀಟ್ರ್ ಅಂತೆ ಯೂಸ್ ಮಾಡ್ಕೊರಿ. ಮಮ್ಮಿ ಹಾಕಿತ್ತಂದ್ರೆ ಕಾಲ್ ಮಾಡಿರಿ, ಕಂಟ್ರೋಲ್ ಮಾಡೋಣ. ಎನಿ ಪ್ರಾಬ್ಲಮ್ ನಾ ಸಪೋರ್ಟ್ ಮಾಡ್ತೀನಿ ರೀ. ನಮಸ್ಕಾರ.
ಹ್ಞೂ ಸರ್.